ಶಾಲೆಯಲ್ಲಿ ಓದ್ತಾ ಇದ್ದೀನಿ. ವಿಗ್ರಹ ಪೂಜೆ ಯಾಕೆ ಮಾಡ್ತಾರೆ, ಅದಕ್ಕೆ ಸೈಂಟಿಫಿಕ್ ರೀಸನ್ ಏನು ಅಂತ.
ಇವಳು ಕೇಳ್ತಕ್ಕಂಥ ಪ್ರಶ್ನೆ ಎಲ್ಲರಿಗೂ ಅನುಮಾನಕ್ಕೆ ಬರುತ್ತೆ, ಅನುಭವ ಬಂದಿರುತ್ತೆ, ವಿಗ್ರಹ ಪೂಜೆ ಯಾಕೆ ಮಾಡಬೇಕು ಅಂತ. ಅವನೇ ಕೇಳ್ತಾ ಇದ್ದಾಳೆ, ವಿಗ್ರಹ ಪೂಜೆ ಯಾಕೆ ಮಾಡಬೇಕು? ನೋಡಿ, ವಿಗ್ರಹ ಎನ್ನುವುದು ಒಂದು ಪ್ರತೀಕ, ಅರ್ಥ ಆಯ್ತಾ? ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದೇವರನ್ನ ನಾವು ಹೇಳಿದ್ರೆ ಎಕ್ಸ್ ಫ್ಯಾಕ್ಟರ್, ಜೀವ ಮತ್ತು ಜಗತ್ತನ್ನ ನಿಯಂತ್ರಿಸುವ ಶಕ್ತಿಯಾದ ದೇವರನ್ನ ನಾವು ವಿಶೇಷವಾಗಿ ಮೂರು ಹಂತಗಳಲ್ಲಿ ಆರಾಧಿಸ್ತೇವೆ. ಒಂದು ನಿರ್ಗುಣ ನಿರಾಕಾರ ಉಪಾಸನೆ, ಇದು ಜ್ಞಾನ ಮಾರ್ಗದ ಸಾಧಕರು ಮಾಡ್ತಕ್ಕಂಥ ಉಪಾಸನೆ. ಇನ್ನೊಂದು ಸಗುಣ ನಿರಾಕಾರ ಉಪಾಸನೆ, ಇದು ಯೋಗ ಮಾರ್ಗದ ಸಾಧಕರು ಮಾಡ್ತಕ್ಕಂಥ ಆರಾಧನೆ. ಮತ್ತೊಂದು ಸಗುಣ ಸಾಕಾರ ಉಪಾಸನೆ, ಇದು ಭಕ್ತಿ ಮಾರ್ಗದ ಸಾಧಕರು ಮಾಡ್ತಕ್ಕಂತಹ ಆರಾಧನೆ. ಈ ಭಕ್ತಿ ಮಾರ್ಗದ ಸಾಧಕರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಮೊದಲನೆಯ ಹಂತದ ಸಾಧಕರಿದಾರಲ್ಲ, ಜ್ಞಾನದ ಸಾಧಕರು, ಅವರು ದೇವರನ್ನ ವಾಸ್ತವ ದೃಷ್ಟಿಯಿಂದ ಆರಾಧನೆ ಮಾಡ್ತಾರೆ, ವ್ಯಕ್ತಿಯಾಗಿ ಆರಾಧನೆ ಮಾಡುವುದಿಲ್ಲ. ಯೋಗ ಮಾರ್ಗದ ಸಾಧಕರು, ಎರಡನೇ ಹಂತದ ಸಾಧಕರು ದೇವರನ್ನ ವ್ಯಕ್ತಿಯಾಗಿ ಆರಾಧನೆ ಮಾಡ್ತಾರೆ, ಆದರೆ ದೇವರಿಗೆ ರೂಪ ಕೊಡುವುದಿಲ್ಲ. ನಿರ್ಗು ಅವನು ದೇವರು ನಿರಾಕಾರ ವ್ಯಕ್ತಿಯಾಗಿ ದೇವರನ್ನ ಆರಾಧನೆ ಮಾಡ್ತಾರೆ. ಮೂರನೇ ಹಂತದ ಸಾಧಕರು, ಭಕ್ತಿ ಮಾರ್ಗದ ಸಾಧಕರು ದೇವರಿಗೆ ರೂಪವನ್ನು ಕೊಡ್ತಾರೆ, ದೇವರನ್ನ ವ್ಯಕ್ತಿಯಾಗಿ ಆರಾಧನೆ ಮಾಡ್ತಾರೆ. ಮೊದಲನೇದು ವಾಸ್ತವಿಕ ಆರಾಧನೆ, ವಾಸ್ತವ ರೂಪದಲ್ಲಿ ದೇವರ ತತ್ವ ರೂಪದಲ್ಲಿ ದೇವರನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಎರಡನೇ ಹಂತದ ಆರಾಧಕರು ದೇವರನ್ನ ನಿರಾಕಾರ ವ್ಯಕ್ತಿಯಾಗಿ ಆರಾಧನೆ ಮಾಡ್ತಾರೆ. ಮೂರನೇ ಹಂತದ ಆರಾಧಕರು ಸಾಕಾರ ವ್ಯಕ್ತಿಯಾಗಿ ಆರಾಧನೆ ಮಾಡ್ತಾರೆ. ಈಗ ಸಾಕಾರ ವ್ಯಕ್ತಿಯಾಗಿ ಆರಾಧನೆ ಮಾಡ್ತಕ್ಕಂಥವರು ದೇವರಿಗೆ ರೂಪ ಇರುವುದರಿಂದ ಆ ದೇವರು ಲೋಕ ಕಲ್ಯಾಣಕ್ಕಾಗಿ ಯಾವ್ಯಾವ ರೂಪದಲ್ಲಿ ಪ್ರಕಟಗೊಂಡಿರ್ತಾನೋ, ಉದಾಹರಣೆಗೆ ರಾಮ, ಕೃಷ್ಣ ಅಥವಾ ಇನ್ನೊಂದೇ ನರಸಿಂಹ, ಹೀಗೆ ಯಾವ್ಯಾವ ರೂಪದಲ್ಲಿ ದೇವರು ಲೋಕ ಕಲ್ಯಾಣಕ್ಕಾಗಿ ಪ್ರಕಟಗೊಂಡಿರ್ತಾರೋ ಆಯಾಯ ರೂಪಗಳಲ್ಲಿ ದೇವರ ಪ್ರತೀಕವಾಗಿ ಆ ವಿಗ್ರಹದಲ್ಲಿ ಆ ದೇವರನ್ನ ಆರಾಧಿಸುವ ಪದ್ಧತಿ ಪ್ರಾಚೀನ ಕಾಲದಿಂದಲೂ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಚಲಿತದಲ್ಲಿದೆ. ಆಗ ದೇವರಲ್ಲಿ ದೇವರಲ್ಲಿ ವಿಗ್ರಹದಲ್ಲಿ ದೇವರಿದ್ದಾನ ಅಂತ ಪ್ರಶ್ನೆ ಮಾಡ್ಬೋದು. ಹೌದಾ, ವಿಗ್ರಹದಲ್ಲಿ ದೇವರಿದ್ದಾಗೆ ಹೇಗಿರ್ತಾನೆ ಅಂತ ತಿಳ್ಕೊಬೇಕು.
ವಿಗ್ರಹದಲ್ಲಿ ಮಾತ್ರ ದೇವರಿದ್ದಾನೆ ತಪ್ಪಾಗುತ್ತೆ. ವಿಗ್ರಹದಲ್ಲೂ ದೇವರಿದ್ದಾನೆ ಅಂದ್ರೆ ಅದು ಅತ್ಯಂತ ಸಮಂಜಸವಾದ ಉತ್ತರ ಆಗುತ್ತೆ. ಯಾಕೆಂತ ಕೇಳಿದ್ರೆ, ದೇವರು ದೇವರಿಗೆ ಲಕ್ಷಣ ಇದೆ. ದೇವರಿಗಿರ್ತಕ್ಕಂಥ ಲಕ್ಷಣ ಯಾವುದು ಗೊತ್ತುಂಟಾ? ದೇವರು ಸರ್ವಶಕ್ತ. ಅರ್ಥ ಆಯ್ತಾ? ದೇವರು ಸರ್ವಶಕ್ತ. ಆದ್ರಿಂದ ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಒಬ್ಬ ವ್ಯಕ್ತಿಗೆ ಅಥವಾ ಒಂದು ತತ್ವಕ್ಕೆ ಒಂದು ವಿಷಯ ಅಸಾಧ್ಯ ಅಂತ ಆದ್ರೆ ಸರ್ವಶಕ್ತ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ದೇವರು ಬರೀ ನಿರಾಕಾರ, ಒಂದು ಸಾಕಾರದಲ್ಲಿ ಪ್ರಕಟಗೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ರೆ ಒಂದು ಕೆಲಸ ದೇವರಿಗೆ ಅಸಾಧ್ಯ ಅಂತ ಆಯ್ತು, ಹೌದ್ ತಾನೆ? ಆದ್ದರಿಂದ ಅದು ದೇವರ ಸರ್ವಶಕ್ತ ಅಂತ ಹೇಳ್ತಕ್ಕಂಥ ಲಕ್ಷಣಕ್ಕೆ ವಿರುದ್ಧವಾದ ವಿಚಾರ ಆಗುತ್ತೆ. ದೇವರಿಗಿರ್ತಕ್ಕಂಥ ಲಕ್ಷಣ ಯಾವ್ದ್ಯಾವುದು? ದೇವರು ಸರ್ವಶಕ್ತ, ದೇವರು ಸರ್ವವ್ಯಾಪಕ, ದೇವರು ಸರ್ವಜ್ಞ, ದೇವರು ಸರ್ವಾಂತರ್ಯಾಮಿ, ದೇವರು ಸರ್ವಸಾಕ್ಷಿ, ದೇವರು ಕರ್ಮಾಧ್ಯಕ್ಷ. ಈ ಆರು ಲಕ್ಷಣಗಳು ದೇವರಿಗಿದೆ, ತಿಳ್ಕೊ. ಇದು ದೇವರಿಗಿರ್ತಕ್ಕಂಥ ಲಕ್ಷಣಗಳು. ದೇವರು ಸರ್ವಶಕ್ತನಾಗಿರುವುದರಿಂದ ನಿರಾಕಾರ ಆದರೂ ಕೂಡ ಲೋಕ ಕಲ್ಯಾಣಕ್ಕಾಗಿ ಅವತಾರ ಮಾಡಿದ್ದಾನೆ. ಆದ್ದರಿಂದ ಯಾಕೆ ಅವನು ಸರ್ವಶಕ್ತ? ಅರ್ಥ ಆಯ್ತಾ? ಎರಡನೇ ವಿಷಯ ಬರ್ತಾ ಇದ್ದೇವೆ, ಸರ್ವವ್ಯಾಪಕ. ಸರ್ವವ್ಯಾಪಕ ಅಂದ್ರೆ ಏನು? ಎಲ್ಲ ಕಡೆ ಇದ್ದಾನೆ, ಹೌದಾ? ಅಲ್ಲಿ ಮಾತ್ರ ಇದ್ದಾನೆ ಅಂತ ಸರ್ವವ್ಯಾಪಕ ಆಗೋದಿಲ್ಲ. ಎಲ್ಲ ಕಡೆ ಇರ್ತಕ್ಕಂಥ ದೇವರು ದೇವ್ ಗರ್ಭಗುಡಿಯಲ್ಲೂ ಇರಲೇಬೇಕು ತಾನೆ, ವಿಗ್ರಹದಲ್ಲೂ ಇರಲೇಬೇಕು ತಾನೆ. ಆದ್ದರಿಂದ ವಿಗ್ರಹದಲ್ಲೂ ದೇವರು ಇರ್ತಾನೆ. ಯಾಕೆ ಅಂತ ಕೇಳಿದ್ರೆ ಹೀಸ್ ಆಮ್ನಿ ಪ್ರೆಸೆಂಟ್, ಅವನು ಸರ್ವ ವ್ಯಾಪಕನಾಗಿದ್ದಾನೆ. ಈಗ ಭಾರತದ ಬಾವುಟ ನಾವು ನೋಡ್ತೇವೆ. ನಾವು ನೋಡಿದ ಕೂಡಲೇ ಏನಾಗುತ್ತೆ? ದೇಶಭಕ್ತಿ ಉಕ್ಕಿ ಉಕ್ಕಿ ಬೆಳೀತದೆ ಅಲ್ವಾ? ಉಕ್ಕಿ ಉಕ್ಕಿ ಬರ್ತದೆ ಅಲ್ವಾ ದೇಶಭಕ್ತಿ, ಹೌದಾ? ಬಟ್ಟೆ ತುಂಡೋದು ಭಾವಿಸ್ತೀವ ಅದನ್ನ? ಇಲ್ಲ ತಾನೆ? ಪ್ರಾಣ ಬೇಕಾದ್ರೂ ಕೊಡ್ತೇವೆ ಭಾರತದ ಬಾವುಟ ನೋಡ್ಕೊಂಡು, ಅಲ್ಲೋ ಹೌದಾ? ಯಾಕೆ ಕೊಡ್ತೇವೆ? ಭಾರತ ದೇಶದ ಏಕತೆ, ಸಮಗ್ರತೆ, ಸಾರ್ವಭೌಮತೆಗೆ ಆ ನಮ್ಮ ರಾಷ್ಟ್ರಧ್ವಜ ಪ್ರತೀಕವಾಗಿದೆ, ಹೌದಾನೆ? ಹೌದಾ? ಆದ್ರಿಂದ ನೋಡಿದ ಕೂಡ ಸಲ್ಯೂಟ್ ಹೊಡಿತೇವೆ, ಹೌದಾ? ಯಾಕೆ? ಅದು ದೇಶದ ಏಕತೆ, ಸಾ ಸಮಗ್ರತೆ ಮತ್ತು ಸಾರ್ವಭೌಮತೆಗೆ ಪ್ರತೀಕವಾದ್ರಿಂದ ಬಟ್ಟೆ ತುಂಡಾದರೂ ಭಾರತ ಎನ್ನುವ ಭಾವನೆ ನಮಗೆ ಬರ್ತದೆ ತಾನೆ. ಅದೇ ರೀತಿಯಲ್ಲಿ ದೇವರು ಲೋಕ ಕಲ್ಯಾಣಕ್ಕಾಗಿ ರಾಮನಾಗಿ ಕೃಷ್ಣನಾಗಿ ಮತ್ತೊಂದು ಅವತಾರ ಎತ್ತಿದ್ದಲ್ವಾ, ಆ ವಿಗ್ರಹ ರೂಪದಲ್ಲಿ ಆರಾಧನೆ ಮಾಡ್ತಾ ಇದ್ದೇವೆ. ಅದು ನೋಡಿದ ಕೂಡಲೇ ನಮಗೆ ಆ ದೇವರ ತತ್ವವೇ ನೆನಪಿಗೆ ಬರ್ತದೆ ಹೊರತು ಇಲ್ಲಿ ಕಲ್ಲಿನ ವಿಗ್ರಹನೋ ಮುಳ್ಳಿನ ಮಣ್ಣಿನ ವಿಗ್ರಹನೋ ಅಥವಾ ಚಿನ್ನದ ವಿಗ್ರಹನೋ ನೆನಪಿಗೆ ಬರುವುದಿಲ್ಲ. ಇದು ಸಾಂಕೇತಿಕ, ಇದು ಪ್ರತೀಕ. ಆ ಪ್ರತೀಕದ ಮೂಲಕ ಆ ಒಂದು ಪರಿಪೂರ್ಣನಾಗಿರ್ತಕ್ಕಂಥ ಪರಮಾತ್ಮನನ್ನ ನಾವು ವಿಗ್ರಹದ ಮೂಲಕ ಆರಾಧನೆ ಮಾಡ್ತೇವೆ. ದೇವರು ಸರ್ವವ್ಯಾಪಕನಾದ್ದರಿಂದ ವಿಗ್ರಹದಲ್ಲೂ ಇರ್ತಾನೆ, ದೇವರು ಸರ್ವಶಕ್ತನಾದ್ದರಿಂದ ಮೂಲತಃ ನಿರಾಕಾರನಾದರೂ ಅವರ ಲೋಕ ಕಲ್ಯಾಣಕ್ಕಾಗಿ ಅನೇಕ ನಾಮ ರೂಪಗಳಲ್ಲಿ ಪ್ರಕಟಗೊಂಡಿರ್ತಾನೆ. ಆದ್ದರಿಂದ ಭಾರತೀಯ ಸಂಸ್ಕೃತಿಯಲ್ಲಿ ವಿಗ್ರಹಾರಾಧನೆ ಎನ್ನುವುದು ಕೂಡ ಅತ್ಯಂತ ವೈಜ್ಞಾನಿಕ ವಿಚಾರವಾಗಿದೆ. ತಿಳ್ಕೊ.